ಶಾರದಾ ಎಂಬ ಯುವತಿಯು ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸುತ್ತಿದ್ದಳು. ಇಪ್ಪತ್ತಾರು ವರ್ಷದ ಶಾರದಾಳು ಮುಗ್ಧತೆಯ ಪೂರ್ತಿ ಛಲದ ಹೆಣ್ಣುಮಗಳು. ಮನೆ ಕೆಲಸ, ಹೊಲದ ಕೆಲಸ, ಮಕ್ಕಳಿಗಾಗಿ ಹೋರಾಟ ಇವೆಲ್ಲವನ್ನೂ ನಿಭಾಯಿಸುತ್ತಿದ್ದಳು. ಆದರೆ ಒಂದು ಸಮಸ್ಯೆ ಇತ್ತು. ಶಾರದಾಳು ಆಸ್ಪತ್ರೆ ಮೆಟ್ಟಿಲು ಹತ್ತುವುದೇ ತಾಕದ ಹೆಣ್ಣು. ನಾನು ಆಸ್ಪತ್ರೆ ಹೋಗುವುದಿಲ್ಲ, ಎಲ್ಲ ದುಃಖವನ್ನು ಮನೇಲೇ ತಾಳುತ್ತೇನೆ ಎಂದು ಹಠ ಹಿಡಿಯುತ್ತಿದ್ದಳು. ಒಂದು ದಿನ ಶಾರದಾಳಿಗೆ ತೀವ್ರ ಹೊಟ್ಟೆನೋವು ಶುರುವಾಯಿತು. ಮನೆಯವರು ಪರಿವಾರ ಪ್ರಯತ್ನಿಸಿದರು. ಮಾಂತ್ರಿಕ ಮನೆಮದ್ದು, ದೇವರ ಪೂಜೆ ಎಲ್ಲವೂ ನಡೆಸಿದರು. ಆದರೆ ನೋವು ಕಡಿಮೆಯಾಗದೆ ಇನ್ನೂ ಹೆಚ್ಚು ತೀವ್ರವಾಯಿತು. ಶಾರದಾಳ ಅಮ್ಮ ತಕ್ಷಣವೇ ಎಮರ್ಜೆನ್ಸಿ ಕರೆದರು. ಗ್ರಾಮದಲ್ಲೇ ಇರುವ ಒಂದು ನೂರು ಎಂಟು ಆಂಬುಲೆನ್ಸ್ ಮನೆಗೆ ಬಂದು ಅವರನ್ನು ಜಿಲ್ಲಾಸ್ಪತ್ರೆಗೆ ಕರೆದೊಯ್ಯಲು ಮುಂದಾದರು. ಆದರೆ ಶಾರದಾಳು ಹಠವನ್ನು ಬಿಡಲಿಲ್ಲ. ನಾನು ಬೇರೇನೂ ಬೇಕಿಲ್ಲ, ಔಷಧಿ ಬೇಕಿಲ್ಲ, ನಾನು ದೇವರಲ್ಲಿ ನಂಬಿಕೆ ಇಡ್ತೇನೆ ಎಂದು ಕಣ್ಣೀರಿಡುತ್ತಿದ್ದರು. ಆ ಸಂದರ್ಭದಲ್ಲಿ ಆಂಬುಲೆನ್ಸ್ ಸಿಬ್ಬಂದಿ ಶಾರದಾಳಿಗೆ ತಾಳ್ಮೆಯಿಂದ ಸ್ಯಾಂಶ ಎಂದು ಹೇಳಿದರು. ನೀವು ನಮ್ಮ ಸಹಾಯವನ್ನು ಸ್ವೀಕರಿಸಿದರೆ ನಿಮ್ಮ ನೋವು ತಕ್ಷಣವೇ ಕಡಿಮೆಯಾಗಬಹುದು. ಕೊನೆಗೆ ಮನೆಯವರ ಮತ್ತು ಆಂಬುಲೆನ್ಸ್ ಸಿಬ್ಬಂದಿಯ ಮನವಿಗೆ ಶಾರದಾಳು ಒಪ್ಪಿಕೊಂಡಳು. ಶಾರದಾಳನ್ನು ತಕ್ಷಣವೇ ಎಮರ್ಜೆನ್ಸಿ ವಿಭಾಗಕ್ಕೆ ಕರೆದೊಯ್ಯಲಾಯಿತು. ವೈದ್ಯರು ತ್ವರಿತ ಚಿಕಿತ್ಸೆ ನೀಡಿ ಅಪಾಯದಿಂದ ಬಿಡಿಸಿದರು. ಆ ದಿನದಿಂದ ಶಾರದಾಳ ಹಠ ಬಿಟ್ಟು ತೊಂದರೆ ಇದ್ದಾಗ ತಕ್ಷಣವೇ ವೈದ್ಯರನ್ನು ಸಂಪರ್ಕಿಸುವುದಾಗಿ ಪ್ರತಿಜ್ಞೆ ಮಾಡಿದರು.